ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಇದು ಹಬ್ಬದ ವಿಡಿಯೋ ಆಗಿದ್ರೂ ಹಬ್ಬ ಆಗಿದ್ದ 2 ದಿನಕ್ಕೆ ವಿಡಿಯೋ ಬರುತ್ತೆ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬ ಯಾವ ರೀತಿ ಆಚರಣೆ ಮಾಡೋದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ಮತ್ತೊಮ್ಮೆ ಮಗದೊಮ್ಮೆ ನನ್ನ ವಿಡಿಯೋ ನೋಡ್ತಾ ಇರುವಂಥ ಎಲ್ರಿಗೂ ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸ್ತೀನಿ. ಇದು ರಂಗೋಲಿ, ನಾನು ಹಬ್ಬದ ದಿನ ಹಾಕಿದಂಥ ರಂಗೋಲಿ ಸ್ನೇಹಿತರೆ. ಹೇಗೆ ಅನ್ನಿಸ್ತಾ ಇದೆ? ಇನ್ನೂ ಚೆನ್ನಾಗಿ ಡಿಸೈನ್ ಎಲ್ಲ ಮಾಡ್ಬೋದಾಗಿತ್ತು, ಕಲರ್ಸ್ ಎಲ್ಲ ಮಾಡ್ಬೋದಾಗಿತ್ತು. ಆದರೆ ಅಡುಗೆ ಕೆಲಸ ಇದ್ದಿದ್ದರಿಂದ ಅಡುಗೆ ಮಾಡಬೇಕು ಅನ್ನೋದಕ್ಕೋಸ್ಕರ ಬೇಗ ಬೇಗ ಅರ್ಜೆಂಟಲ್ಲಿ ಹಾಕಿ ಬಂದುಬಿಟ್ಟೆ ಸ್ನೇಹಿತರೆ. ರಂಗೋಲಿ ಏನೋ ಹಾಕ್ತೀವಿ ಸ್ನೇಹಿತರೆ, ಆದರೆ ಕಲರ್ ಮಾಡೋದಿದೆಯಲ್ಲ ಅದೇ ತುಂಬಾ ಟೈಮ್ ಹಿಡಿಯುವಂಥದ್ದು. ಸಿಂಪಲಾಗಿದೆ ಅನ್ನಿಸ್ಬೋದು ಸ್ನೇಹಿತರೆ, ಪರವಾಗಿಲ್ಲ. ಹಾಗೆ ನಂತರದಲ್ಲಿ ಇಲ್ಲಿ ಗೆಣಸು ಮತ್ತು ಕಬ್ಬು, ಹಾಗೆಯೇ ಕ್ಯಾರೆಟು ಮತ್ತು ಬಾರೆಹಣ್ಣು ಎಲ್ಲ ತೊಗೊಂಡಿದ್ದಾರೆ ಸ್ನೇಹಿತರೆ. ಇದಕ್ಕೆ ಇನ್ನೊಂದು ಮಿಸ್ ಆಗಿದೆ, ಅದೇನೆಂದರೆ ಕಡಲೆ, ಹಸಿ ಕಡಲೆ ಬರುತ್ತಲ್ಲ ಅದು ಕಡಲೆ. ಇದನ್ನೆಲ್ಲ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಸಗಣಿ ಎಲ್ಲ ಇಟ್ಟು ಉಂಡೆ ಥರ ಮಾಡಿ ಅದನ್ನ ಇಟ್ಬಿಟ್ಟು ಅದ್ರ ಸುತ್ತೂರ ಎಲ್ಲ ಇದನ್ನ ಇಟ್ಬಿಟ್ಟು ಹೂವು, ಅರಿಶಿನ, ಕುಂಕುಮ ಎಲ್ಲ ಇಟ್ಟು ಹೊಸ್ತಿಲಲ್ಲೂ 2 ಕಡೆ ಇಡ್ತಾರೆ. ಹಾಗೆಯೇ ರಂಗೋಲಿ ಹಾಕಿರ್ತೀವಲ್ಲ ಅಲ್ಲೂ ಸಹಿತ ಇಡ್ತಾರೆ ಸ್ನೇಹಿತರೆ. ಈ ರೀತಿಯಾಗಿ ಪ್ರತಿ ವರ್ಷವೂ ನಮ್ಮ ಮನೇಲಿ ಮಾಡ್ತೀವಿ. ನಮ್ಮ ಅತ್ತೆ ಮಾಡ್ತಾಯಿದ್ರು ಅಂತೇಳಿ ನಮ್ಮ ಮನೆಯವರು ಪ್ರತಿ ವರ್ಷವೂ ಇದೇ ರೀತಿಯಾಗಿ ನಮ್ಮಮ್ಮ ಈ ರೀತಿಯಾಗಿ ಮಾಡ್ತಾಯಿದ್ರು ಅಂತೇಳಿ ಪ್ರತಿ ವರ್ಷವೂ ಮಾಡ್ತಾಯಿರ್ತಾರೆ ಸ್ನೇಹಿತರೆ. ಹಾಗಾಗಿ ಅದು ಒಂದು ತುಂಬಾ ಖುಷಿ ಕೊಡುತ್ತೆ. ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಈ ವರ್ಷ ಏನು ಮಾಡಿದ್ರು, ಮಗನಿಗೆ ಹೇಳ್ಕೊಡ್ತಾಯಿದ್ರು, ನೀನು ಕಲ್ತ್ಕೋಬೇಕಪ್ಪ, ಇದೆಲ್ಲ ಮಾಡಬೇಕು ನೋಡು, ಈ ರೀತಿಯಾಗಿ ಇಡಬೇಕು ಅಂತೇಳಿ. ಅವನು ಒಂದು ಸಲ ಇಟ್ಟ ಬೀಳ್ತಾಯಿತ್ತು, ಮತ್ತು ಇಡು ನಿಧಾನಕ್ಕೆ ಇಡು ಬರುತ್ತೆ ಅಂತೇಳಿ ಹೇಳ್ಕೊಡ್ತಾಯಿದ್ರು. ನನಗೆ ಈ ಥರ ವಿಚಾರಗಳೆಲ್ಲ ಇದ್ದಾಗ ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಯಾಕಂದ್ರೆ ನೋಡಿ, ಅವರಮ್ಮ ಮಾಡ್ತಿದ್ದನ್ನು ನೋಡಿ ಅವ್ರು ಕಲ್ತಿರೋದ್ರಿಂದ ನಮ್ಮಮ್ಮ ಮಾಡ್ತಿದ್ರು ನಾನು ಮಾಡಬೇಕು ಅನ್ನೋದು ಅವರಿಗೆ ಬರುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ನಾವು ಮಕ್ಕಳಿಗೆ ಚಿಕನ್ನಲ್ಲಿ ಯಾವ ರೀತಿ ಹೇಳ್ಕೊಡ್ತೀವಿ ನೋಡಿ, ಆ ರೀತಿಯಾಗಿ ಖಂಡಿತ ಅದು ನೆನಪಲ್ಲಿ ಉಳಿಯುತ್ತೆ. ಖಂಡಿತ ಒಂದಿನ ಅಲ್ಲ ಒಂದಿನ ಒಳ್ಳೇದಾಗಿತ್ತಂದ್ರೆ ಒಳ್ಳೇದಾಗಿದ್ರು ಕಲಿತಾರೆ, ಕೆಟ್ಟದಾಗಿದ್ರು ಕಲಿತಾರೆ. ಹಾಗೆಯೇ ಒಳ್ಳೇದನ್ನು ನಾವು ಹೇಳ್ಕೊಡ್ತಾ ಹೋದ್ವಿ ಅಂದರೆ ಅವ್ರು ಖಂಡಿತ ಕಲಿತಾರೆ ಅನ್ನೋದಕ್ಕೆ ನಮ್ಮ ಮನೆಯವರೇ ಒಂದು ಎಕ್ಸಾಂಪಲ್ ಅಂತ ನಾನು ಹೇಳ್ತೀನಿ. ಈ ರೀತಿಯಾಗಿ ಹೂವು ಎಲ್ಲ ಇಟ್ಟು, ನಮಗೆ ಸಗಣಿ ಇಲ್ಲಿ ಸಿಗೋದಿಲ್ಲ ಸ್ನೇಹಿತರೆ, ಹಾಗಾಗಿ ಇಷ್ಟನೇ ಇಟ್ಟಿದ್ದೀವಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದನ್ನ ಇಟ್ಟಿದ್ದಾದ್ಮೇಲೆ ಮತ್ತೆ ಸ್ವಲ್ಪ ಹೊತ್ತೇ ಇತ್ತು, ಆ ನಂತರದಲ್ಲಿ ಹಸು ಎಮ್ಮೆ ಎಲ್ಲ ಬಂದು ತಿನ್ಕೊಂಡು ಹೋಯ್ತು. ಪರವಾಗಿಲ್ಲ, ಆಕಳಿಗೆ ಒಂದು ಸ್ವಲ್ಪನಾದರೂ ಇದನ್ನು ಕೊಟ್ಟವಲ್ಲ ಅನ್ನೋದು ಖುಷಿ ಅನ್ನಿಸ್ತು. ನಿಮಗೆಲ್ಲ ಇಷ್ಟ ಆಯಿತಾ ಈ ಒಂದು ಇದು, ಹೇಗೆ ಅನ್ನಿಸ್ತು ಅಂತ ಹೇಳಿ ಸ್ನೇಹಿತರೆ.
Never really know what's going on. Look at me.
ನಂತರದಲ್ಲಿ ಇಷ್ಟೆಲ್ಲ ಆದಮೇಲೆ ಹೊಸ್ತಿಲಿಗೆ ದೀಪ ನೆಟ್ಟು ಪೂಜೆ ಮಾಡಬೇಕು. ಅದೆಲ್ಲ ಮಾಡಿದ್ದೆಲ್ಲ ನಾನು ಶೇರ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ, ಯಾಕಂದರೆ ಅಡುಗೆ ಮಾಡೋ ಗಡ್ಬಿಡಿಯಲ್ಲಿದ್ನಲ್ಲ, ಹಾಗಾಗಿ ಅದು ವಿಡಿಯೋ ಮಾಡ್ಕೊಂಡಿಲ್ಲ. ನಂತರದಲ್ಲಿ ಕಬ್ಬು, ಗೆಣಸು, ಅವರೆಕಾಯಿ ಅದೆಲ್ಲ ಎತ್ತಿಟ್ಕೊಂಡಿದ್ದೀನಿ ಸ್ವಲ್ಪ. ನಂತರದಲ್ಲಿ ಇಲ್ಲಿ ಬಂದು ಎಳ್ಳು ಬೀರು ಅಂತ ಕರಿತೀವಿ ಸ್ನೇಹಿತರೆ, ನಮ್ಮೂರ ಕಡೆ ಬಂದುಬಿಟ್ಟು ನಾವು ಅದನ್ನೇ ಕರೆಯೋದು. ಈ ಕಡೆ ಅಂತಂದರೆ ಎಳ್ಳು ಬೆಲ್ಲ ಅಂತ ಕರೀತಾರೆ. ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಇದನ್ನು ನಾನೇನು ಶೇರ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ, ಹೆಚ್ಚಿಗೆ ತಿನ್ನೋದಿಲ್ಲ ನಮ್ಮ ಮನೆಯಲ್ಲಿ, ಹಾಗಾಗಿ ಸ್ವಲ್ಪನೇ ಮಾಡಿದ್ದೆ ನಾನು. ನಂತರದಲ್ಲಿ ಇಲ್ಲಿ ಬೇಯಿಸೋದಕ್ಕೆ ಅವರೆಕಾಯಿ ಮತ್ತು ಗೆಣಸನ್ನು, ಸಿಹಿ ಗೆಣಸನ್ನು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಬೇಯಿಸೋದಕ್ಕೆ ಇಟ್ಬಿಟ್ರೆ ಇಷ್ಟನ್ನು ದೇವ್ರ ನೈವೇದ್ಯಕ್ಕೆ ಇಟ್ಟು ನಂತರದಲ್ಲಿ ನಾವೇನು ಅಡುಗೆ ಮಾಡಿರ್ತೀವಲ್ಲ ಅದನ್ನು ನೈವೇದ್ಯ ಮಾಡ್ಕೊಳ್ಬೋದು ಅಂತೇಳಿ ಇಷ್ಟನ್ನು ರೆಡಿ ಮಾಡಿಕೊಟ್ರೆ ಪೂಜೆ ಮಾಡ್ಕೊಳ್ತಾರೆ ಸ್ನೇಹಿತರೆ. ನಮ್ಮ ಮನೇಲಿ ಹಬ್ಬ ಎಲ್ಲ ಈ ರೀತಿಯಾಗಿದ್ದಾಗ ನಮ್ಮ ಮನೆಯವರೇ ಪೂಜೆ ಮಾಡೋದು, ಹಾಗಾಗಿ ಅವರು ಪೂಜೆ ಮಾಡಿ ಎಲ್ಲ ಇದು ಮಾಡಿದ ನಂತರದಲ್ಲಿ ನಾವು ಏನು ಇದನ್ನು ಮಾಡೋವಂಥದ್ದು, ಹಾಗಾಗಿ ಅವ್ರು ಪೂಜೆ ಮಾಡಿದರು. ನಂತರದಲ್ಲಿ ನಾನಿಲ್ಲಿ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಅಡುಗೆಗೆ ಬಂದುಬಿಟ್ಟು ಹೊಸ ಹುರುಳಿಕಾಳು ಬಂದಿರುತ್ತಲ್ಲ, ಆ ಹುರುಳಿಕಾಳಿಂದನೇ ಏನು ಹುರುಳಿ ತೊಕ್ಕು ಅಂತೀವಿ ನಮ್ಮೂರ ಕಡೆ, ಅದು ಹುರುಳಿಕಾಳು ಎಂದು ಹೂರ್ಣ ಅಂತಲೂ ಹೇಳ್ಬೋದು. ಇದನ್ನೇ ತುಂಬಾ ಈ ಹಬ್ಬಕ್ಕೆ, ಸಂಕ್ರಾಂತಿ ಹಬ್ಬಕ್ಕೆ ವಿಶೇಷ ತುಂಬಾ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲ ಹೊಸದಾಗಿ ಬಂದಿರುವಂಥ ಧಾನ್ಯಗಳು ಇದರಿಂದ ಮಾಡೋದಲ್ಲ, ಸಂಕ್ರಾಂತಿ ಅಂದ್ರೇ ಅದೇ ರೀತಿಯಲ್ಲ. ಹಾಗಾಗಿ ನಂತರದಲ್ಲಿ ಬದನೆಕಾಯಿ ಪಲ್ಯ ಮಾಡ್ಕೊಳ್ಳೋಣ ಸೈಡಿಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಬದನೆಕಾಯಿ ಪಲ್ಯ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ತುಂಬಾ ಚೆನ್ನಾಗಿರುತ್ತೆ. ಸಿಂಪಲಾಗಿ ನೋಡಿ, ಬೇಕಂದರೆ ಇದು ರೊಟ್ಟಿ ಚಪಾತಿ ಜೊತೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿರುತ್ತೆ, ತುಂಬ ಬೇಗನೂ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಒಂದು ಸಲ ಟ್ರೈ ಮಾಡಿ. ಇದಕ್ಕೇನಿಲ್ಲ, ಸಿಂಪಲಾಗಿ ಚಿಕ್ಕದಾಗಿ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡು, ಒಂದು ಟೊಮೊಟೊ ಎಲ್ಲ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕರಿಬೇವೆಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ನಂತರದಲ್ಲಿ ಈರುಳ್ಳಿ ಸೇರಿಸ್ಕೊಂಡು ಟೊಮೊಟೊ ಸೇರಿಸ್ಕೊಂಡು ಫ್ರೈ ಮಾಡ್ಕೊಂಡು ಬದನೆಕಾಯಿನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡಬೇಕು. ಒಗ್ಗರಣೆಯಲ್ಲೇ ಅದು ಒಂದು 50% 75% ಚೆನ್ನಾಗಿ ಕುಕ್ ಆಗಿರಬೇಕು. ಆ ರೀತಿಯಾಗಿ ಇದು ಮಾಡಿಕೊಂಡು ಸ್ವಲ್ಪ ಸಾಂಬಾರು ಪುಡಿ, ಖಾರದ ಪುಡಿ, ಅರ್ಶಿಣ ಪುಡಿ, ಚಿಟಿಕೆ, ತೆಂಗಿನಕಾಯಿ ತುರಿ, ಕೊತ್ತಂಬರಿ ಇದೆಲ್ಲ ಸೇರಿಸಿ ಚೆನ್ನಾಗಿ ಸ್ವಲ್ಪ ನೀರನ್ನು ಸೇರಿಸಿ ನಾವು ಪಲ್ಯ ಮಾಡ್ಕೊಂಡ್ವಿ ಅಂದರೆ ತುಂಬಾ ಸೂಪರಾಗಿರೋ ಪಲ್ಯ ರೆಡಿಯಾಗುತ್ತೆ ಸ್ನೇಹಿತರೆ. ಕಡಲೆಕಾಳಿಂದು ಹಾಕಿ ಮಾಡ್ಬೋದಿತ್ತು, ನಾನು ಸಾಕು ಎಲ್ಲ ಹೆಚ್ಚಿಗೆನೇ ಆಗಿಬಿಡುತ್ತೆ ಇದೆಲ್ಲ ಅನ್ನೋದಕ್ಕೋಸ್ಕರ ಸ್ವಲ್ಪನೇ ಮಾಡಿದ್ದೀನಿ. ನಂತರದಲ್ಲಿ ಇಲ್ಲಿ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಾನು ಇದೊಂದು ರೆಸಿಪಿ ಅಷ್ಟೇ ಶೇರ್ ಮಾಡ್ಕೊಂಡಿದ್ದೀನಿ, ಇನ್ನು ಉಳ್ದಿದ್ದೆಲ್ಲ ಯಾವುದನ್ನು ಇದನ್ನು ಮಾಡ್ಕೊಳ್ಳಿಲ್ಲ ನಾನು. ಹಾಗಾಗಿ ಇದು ಹುರುಳಿ ಸಾಂಬಾರು ಅಂತಲೇ ಆರೋಗ್ಯಕ್ಕೆ ಮಾತ್ರ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಂತೂ ತುಂಬಾ ಮಾಡ್ತಾಯಿದ್ರು. ಈ ಹಬ್ಬ ಬಂತು ಅಂತಂದರೆ ನನಗೆ ನಮ್ಮ ತವ್ರ ಮನೆಯೇ ಹೆಚ್ಚಿಗೆ ನೆನಪಾಗ್ತಾ ಇರುತ್ತೆ ಅನ್ಬೋದು. ಯಾಕಂದರೆ ನಾನು ಚಿಕ್ಕಂದಿನಲ್ಲಿದ್ದಾಗಿಂದ ತುಂಬಾ ನಮ್ಮ ತಾತ ನಮ್ಮ ಅಜ್ಜಿ ಇರೋವರೆಗೂ ತುಂಬಾ ವಿಶೇಷವಾಗಿ ಚೆನ್ನಾಗಿ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ಇವಾಗೆಲ್ಲ ಎಲ್ಲರ ಮನೆ, ನಮ್ಮ ಮನೇಲೇ ಅಂತಲ್ಲ, ಎಲ್ಲರ ಮನೆಯಲ್ಲೂ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಹಸುಗಳು ಎಲ್ಲ ಇರ್ತಾಯಿದ್ವು, ಹಾಗೆಯೇ ನಮ್ಮ ಹೊಲದಲ್ಲಿ ರಾಗಿ ಬೆಳೀತಾ ಇದ್ವಲ್ಲ, ಬಣ್ಮೆ ಆಗ್ತಾಯಿದ್ವಿ ಅಂದರೆ ಎಷ್ಟು ದೊಡ್ಡ ಬಣ್ಮೆ ಆಗ್ತಾಯಿದ್ವು ಅಂದರೆ ನಮ್ಮ ತಾತ ಇರೋವರೆಗೂ ಅಷ್ಟು ದೊಡ್ಡ ಬಣ್ಮೆನ ಹಾಕಿ ಅದಕ್ಕೆಲ್ಲ ನಾವು ಅವರೆಕಾಯಿ, ಹಸಿ ಅವರೆಕಾಯಿ ನಮ್ಮ ಹೊಲ್ದಲ್ಲೇ ಬೆಳೀತಾ ಇದ್ದಿದ್ದು. ಅವರೆಕಾಯಿ, ಗೆಣಸು, ಕಡಲೆಕಾಯಿ ಪ್ರತಿಯೊಂದು ಏನು ಹೊಸ್ದಾಗಿ ಬಂದಿರುವಂಥದ್ದೆಲ್ಲನೂ ಇಟ್ಟು ನಾವು ಪೂಜೆ ಮಾಡ್ಕೊಂಬರ್ತಾಯಿದ್ವಿ. ಅದನ್ನು ಅವರೆಕಾಯಿ ತಿನ್ನೋದಕ್ಕೋಸ್ಕರ ನಾವು ನಮ್ಮ ಅತ್ತೆ ಮಕ್ಕಳು, ನಮ್ಮ ಚಿಕ್ಕಪ್ಪನ ಮಕ್ಳು ಎಲ್ಲರೂ ನಾವು ಕಿತ್ತಾಡ್ತಾ ಇರ್ತಿದ್ವಿ, ಈಗ ಇದನ್ನು ಮಾಡ್ತಾಯಿದ್ವಿ. ಮತ್ತು ಎಲ್ಲರೂ ಪೂಜೆ ಮಾಡಿದ್ದು ಅಂದರು ಕೊಡ್ತಾಯಿದ್ರು. ಅವರೆಕಾಯ್ದಲ್ಲಿ ನೈವೇದ್ಯಕ್ಕೆ ಇಟ್ಟಿದ್ದು ತೊಗೊಂಡು ತಿನ್ನೋಗ್ರಿ ಅಂತ ಹೇಳ್ತಾಯಿದ್ರು. ಅದು ಒಂದು ತುಂಬಾ ನೆನಪು ಕಾಡ್ತಾ ಇರುತ್ತೆ. ಮತ್ತು ಹಾಗೇ ಅಜ್ಜಿ ತಾತನ ನೆನಪು ಆಗ್ತಾಯಿರುತ್ತೆ ಸ್ನೇಹಿತರೆ. ಅವಾಗೆಲ್ಲ ಎಷ್ಟು ಚೆನ್ನಾಗಿರ್ತಿತ್ತಲ್ವ, ತುಂಬಾ ಚೆನ್ನಾಗಿರ್ತಿತ್ತು. ಇವಾಗೆಲ್ಲ ಅದೆಲ್ಲ ಹೋಗ್ಬಿಡುತ್ತಲ್ಲ ಅನ್ನೋದು ಒಂದು ಇದು ಬೇಜಾರು. ಹಾಗೆಯೇ ನಮ್ಮ ಹೊಲನೂ ನೋಡ್ತಾಯಿದ್ರು ಅಂದ್ರೂ ನನಗೆ ತುಂಬಾ ಬೇಜಾರು ಅನಿಸುತ್ತೆ ಸ್ನೇಹಿತರೆ. ಯಾಕಂದರೆ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು ಅಂದರೆ, ನಮ್ಮ ತಾತ ಅಷ್ಟು ವಯಸ್ಸಾಗಿತ್ತಂದ್ರೂ ಹೊಲ್ದ ಹತ್ರ ಹೋಗಿ ಮಾಡೋಕ್ಕಾಗಲಿಲ್ಲ ಅಂದರೂ ಕುತ್ಕೊಂಡಾದ್ರೂ ವಾಪಸ್ ಬಂದಿರೋರು. ಹಾಗಾಗಿ ನಮ್ಮ ತಾತ ಯಾವತ್ತು ಹೋಯ್ದ್ರು ಅವತ್ತಿನ ದಿನವೇ ಅವರಿಂದನೇ ಎಲ್ಲನೂ ಇದು ಆಯಿತು ಅಂದ್ಕೊಳ್ಬೋದು. ಆದ್ರೂ ಇವಾಗೆಲ್ಲ ಬೆಳಿಲಾರ್ದೆ ಎಲ್ಲ ಹಾಗೆ ಹಾಗೆ ಇದೆಯಲ್ಲ, ಬೇಜಾರು ಅನಿಸುತ್ತೆ ಸ್ನೇಹಿತರೆ. ಅದು ಅಷ್ಟು ಚೆನ್ನಾಗಿ ನಾವು ಖುಷಿಯಿಂದನೇ ಸೆಲೆಬ್ರೇಟ್ ಮಾಡ್ತಿದ್ವಿ ಅಂತ ಹೇಳ್ಬೋದು ಸ್ನೇಹಿತರೆ. ನಮ್ಮ ರಾಗಿ ಏನು ರಾಗಿದು ತುಳ್ಸೋದಕ್ಕೆ ಕಣ ಅಂತ ಮಾಡ್ತಿದ್ವಲ್ಲ, ಅವಾಗಂತೂ ಅದು ರಾಗಿ ತುಳಿಸ್ಬೇಕು ಅಂದರೆ ಸಗಣಿ ಎಲ್ಲ ತೊಗೊಂಡೋಗಿ ಹಾಕ್ತಾಯಿದ್ವಿ, ಕಣ ಬಳಿತಾಯಿದ್ವು ಅಂತೇಳಿ. ಅದನ್ನೆಲ್ಲ ಬೊಗಡ ತೊಗೊಂಡೋಗೋದಕ್ಕೆ ಹಾಕೋದು, ಎಲ್ಲ ಸಗಣಿ ತಂದಿಡೋದು, ಈ ರೀತಿಯಾಗಿ ತುಂಬಾ ಮೆಮೊರಿ ಇದೆ ಸ್ನೇಹಿತರೆ. ಅದಂತೂ ನಾನು ಮರೆಯೋದಕ್ಕೆ ಸಾಧ್ಯ ಇಲ್ಲ, ಅದೆಲ್ಲ ನೆನಪಾಗ್ತಾ ಇರುತ್ತೆ ನನಗಂತೂ. ಹಬ್ಬದ ದಿನ ಅಂತೂ ತುಂಬಾ ನೆನಪಾಗ್ತಾಯಿತ್ತು. ಆದ್ರೂ ಏನು ಮಾಡೋದಕ್ಕಾಗೋದಿಲ್ಲ, ನೆನಪು ನೆನಪು ಅಷ್ಟೇ, ಸಿಹಿಯಾದ ನೆನಪುಗಳು ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬಾ ಚೆನ್ನಾಗಿತ್ತು ಅವಾಗಿಂದೆಲ್ಲ. ಹಾಗೆಯೇ ನನ್ನ ಅಮ್ಮನೂ ಬಂದುಬಿಟ್ಟು ಈ ಸಲ ಹುರುಳಿಕಾಳು ಆಗಿದ್ದಾವೆ ಅಂತ ಹೇಳಿ ಪ್ರತಿ ವರ್ಷ ರಾಗಿ ಬೆಳೀತಾ ಇದ್ವಿ, ಆದರೆ ಈಗ 2 ವರ್ಷ ಹಾಕಿಲ್ಲ. ಹುರುಳಿಕಾಳು ಹಾಕಿದ್ರು ಸ್ವಲ್ಪ ಹಾಗೆ ಬಿಡಬಾರ್ದು ಹೊಲ ಅಂತೇಳಿ, ಅದರಲ್ಲೇ ಹುರುಳಿಕಾಳು ಆಗಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನನಗೆ ಮುಂಚೆನೇ ರಾಗಿ ಎಲ್ಲ ಕಳಿಸಿದ್ರಲ್ಲ, ಅವತ್ತೇ ವೀರಲ್ಲಿ ಕಳಿಸಿದಾಗ ಕಳಿಸಿದ್ರು. ಅದು ಒಂದು ತುಂಬಾ ಖುಷಿ ಆಯಿತು. ಪ್ರತಿ ವರ್ಷವೂ ಅಷ್ಟೇ, ನಾನು ಇಷ್ಟು ದೂರ ಇದ್ದೆ ಅಂದ್ರೂ ಯಾರಾದ್ರೂ ಕಡೆಯಿಂದ ಯಾರ ಕಡೆಯಿಂದ ಆದ್ರೂ ಒಬ್ರ ಕಡೆಯಿಂದ ಪ್ರತಿ ವರ್ಷ ಈ ಹಬ್ಬಕ್ಕೆ ಮಾತ್ರ ಹೊಸ ಹುರುಳಿಕಾಳು ಖಂಡಿತವಾಗ್ಲೂ ಹೊಸ ಧಾನ್ಯ ಏನು ಬೆಳೆದಿರ್ತಾರೋ ಅದು ಬಂದು ನನಗೆ ತಲುಪುತ್ತೆ. ಹಾಗಾಗಿ ಅದು ಒಂದು ತುಂಬಾ ಖುಷಿ ಹಾಗೆ ಬಂದುಬಿಟ್ಟು ಇದು ಬ್ಲೌಸು ನನಗೆ ತುಂಬ ಇಷ್ಟವಾಗಿರೋಂಥ ಬ್ಲೌಸು ಸ್ನೇಹಿತರೆ, ನಾನೇ ಸ್ಟಿಚ್ ಮಾಡಿರುವಂಥದ್ದು. ಹೇಗೆ ಕಾಣ್ತಾ ಇದ್ದೀನಿ ಅಂತ ತಿಳಿಸಿ. ನಂತರದಲ್ಲಿ ನನಗೆ ಅಡುಗೆಗಳು ಅಂತಂದರೆ ಹಿಂದಿನ ಕಾಲದ ಅಡುಗೆಗಳೇ ನನಗಿಷ್ಟ ಸ್ನೇಹಿತರೆ. ಹಾಗಾಗಿ ಏನಾದರೂ ಈ ಹುರುಳಿಕಾಳು, ಹೆಸ್ರು ಕಾಳು, ಈ ಅಲಸಂದೆ ಕಾಳು ಈ ರೀತಿಯಾಗೆಲ್ಲ ಬೆಳೆದಿರ್ತಾರಲ್ಲ, ಸ್ವಲ್ಪ ನನಗೆ ಊರಿಗೆ ಹೋದಾಗೆಲ್ಲ ಕೊಟ್ಟು ಕಳಿಸ್ತಾರೆ ಅಂತಲೇ ಹೇಳ್ಬೋದು. ಅದು ಒಂದು ತುಂಬಾ ಖುಷಿ ಕೊಡುತ್ತೆ. ಅದರಲ್ಲೂ ತಂದೆ ತಾಯಿಯ ಪ್ರೀತಿ ಇರುತ್ತಲ್ಲ ಸ್ನೇಹಿತರೆ, ನಾವು ಎಷ್ಟು ದುಡ್ಡು ಅವ್ರಿಗೆ ಎಷ್ಟು ಮಾಡಿದ್ರೂ ಕಮ್ಮಿನೇ ಅಂತ ಹೇಳ್ಬೋದು ಸ್ನೇಹಿತರೆ. ನನ್ನ ತಾಯಿ ವಿಚಾರದಲ್ಲಂತೂ ನಾನು ಎಷ್ಟು ಇನ್ನೊಂದು ಜನ್ಮ ಹುಟ್ಟಿ ಬಂದ್ರೂ ಅದು ತೀರ್ಸೋದಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಅಷ್ಟು ಪ್ರೀತಿ ಮಮತೆ ಅಂತಲೇ ಹೇಳ್ಬಹುದು. ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಹಣ್ಣೆರೆಯೋದು ಸ್ನೇಹಿತರೆ. 9 ವರ್ಷದ ಮಕ್ಕಳಿಗೆ ಪ್ರತಿ ವರ್ಷವೂ ಈ ರೀತಿಯಾಗಿ ಸಂಕ್ರಾಂತಿ ಹಬ್ಬದ ದಿನ ಹಣ್ಣೆರಿತಾರೆ. ಅದು ತುಂಬಾ ಚೆನ್ನಾಗಿರುತ್ತೆ. ನಾನು ಮುಂಚೆನೇ ಪಾಪ ಅವ್ರು ಬಂದುಬಿಟ್ಟು ಕರೆದೋದ್ರು, ನಾವು ಇನ್ನೊಂದು ಸ್ವಲ್ಪ ಮುಂಚೆ ಹೋಗಿದ್ದೆ ಅಂದರೆ ಎಲ್ಲ ಇದನ್ನು ಮಾಡ್ಕೊಳ್ಬೋದಾಗಿತ್ತು. ಮತ್ತು ಅದನ್ನು ವೀಡಿಯೋ ಶೇರ್ ಮಾಡ್ಕೊಳ್ಳೋದಕ್ಕೂ ಸ್ವಲ್ಪ ಸುಮ್ಮನೆ ಯಾಕೆ ಅನ್ನೋದಕ್ಕೋಸ್ಕರ ನಾನು ಇದು ಮಾಡ್ಕೊಂಡಿಲ್ಲ. ಹಾಗೆ ನಮ್ಮ ಮನೆಯಲ್ಲಿ ಊಟ ಈ ರೀತಿಯಾಗಿತ್ತು ನೋಡಿ ಸ್ನೇಹಿತರೆ. ಸಿಹಿ ಪೊಂಗಲ್ ಮಾಡಿದ್ದೆ, ಖಾರ ಪೊಂಗಲ್ ಮಾಡಿರಲಿಲ್ಲ ಸ್ನೇಹಿತರೆ. ಯಾಕಂದರೆ ಇದೇ ಊಟನೇ ಹೆವಿ ಆಗುತ್ತೆ ಅನ್ನೋದಕ್ಕೋಸ್ಕರ ಸಿಹಿ ಪೊಂಗಲ್ಲು, ಹಾಗೆ ಹುರುಳಿಕಾಳು ತೊಕ್ಕು, ನಂತರದಲ್ಲಿ ಅನ್ನ ಸಾಂಬಾರು, ಹಾಗೆಯೇ ಬದನೆಕಾಯಿ ಪಲ್ಯ, ಸಿಹಿ ಗೆಣಸು ಬೇಯಿಸಿರೋದು, ಅವರೆಕಾಯಿ, ನಂತರದಲ್ಲಿ ಪಕೋಡ, ಎಳ್ಬೀರು ಎಲ್ಲ ಈ ರೀತಿಯಾಗಿತ್ತು. ತಾಂಬೂಲ ಒಂದು ಇಟ್ಟಿರಲಿಲ್ಲ ಅಷ್ಟೇ ಸ್ನೇಹಿತರೆ. ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಧನ್ಯವಾದಗಳು.